ಹೆಂಗೋ ಮಾತ್ರ ನಮ್ಮ ಜಯಲಕ್ಷ್ಮಿ ಮದುವೆ ಮಾತ್ರ ಬಾರ್ನೆ ಎದ್ದಾಳ್ತು ಕಣ್ ಮಗ. ಹೆಂಗೋ ದುಡ್ಡು ಕಾಸು ಹಂಗೆ ಕೂರ್ತು ಅಲ್ವಣೆ. ಅಯ್ಯೋ ಕಣವ, ನನ್ನ ಮಗಳ ಅದೃಷ್ಟ ಚೆನ್ನಾಗದೆ ಕಣವ ನಿಜಕ್ಕೂ. ಹೆಂಗೋ ಅಚ್ಚುಕಟ್ಟಾಗಿ ಸೇರ್ತು ದುಡ್ಡು ಮಾತ್ರ, ಭಾಳ ಖುಷಿ ಆಯ್ತು ನನಗೆ. ಅಯ್ಯೋ ಏನಪ್ಪ ಎಂತಪ್ಪ ಅಂತಿದೆ, ಹೆಂಗೋ ಗಂಡು ಭಾಳ ಒಳ್ಳೆ ಸಿಕ್ತಾ. ಅಯ್ಯೋ ಹಂಗೆ ಕೊಂಡಾಡ್ತಾರೆ ಕಣವ ಊರಲ್ಲಿ. ನೆನೆ ದಿವಸ ಪಟೇಲಪ್ಪನ ಮನೆ ತಕ್ಕೆ ಅವ್ರ ನಂಟರು ಬಂದಿದ್ರು, ಅವರು ಅದೇ ಊರರಂತೆ. ಆಗ ಪಾಪಟಿ ಪಟೇಲಪ್ಪರು ಇರ್ತಾರೆ ಪಾಪ, ನಿಮ್ಮೂರೇ ಕಣವ, ನಿಮ್ಮೂರಿಗೆ ಇವ್ರ ಮಗಳು ಕೊಡ್ತದೆ ಅಂತ. ಹಾಗೆ ಈ ಥರ ಈ ಥರ ಹಿಂಗೆ ಸೋಮಶೇಖರ ಅಂತ ಒಂದು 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 ಒಬ್ಬ ಅವನೇ, ಅವನು ಗಾರೆ ಕಸ್ಕೊಯ್ತಾನಲ್ಲ ಅಂತ ಎಲ್ಲ ಅಡ್ರೆಸ್ ಹೇಳ್ದೆ. ಅಯ್ಯೋ ಚಿಂದತ್ತ ಇದ ಹೊಸಿ ಒಳ್ಳೇದಲ್ಲ ಕಣವ, ಆ ಹುಡುಗ ಮಾಡೋಕ್ಕೆ ನೀವು ಪುಣ್ಯ ಮಾಡಿರ್ಬೇಕು, ಭಾಳ ಒಳ್ಳೆಯವನು ಮಾಡು ಅಂತ ಅಕ್ಕನೋ ಗೊತ್ತಿತ್ತು. ಹೊಸಿ ಒಳ್ಳೆಯವನಲ್ವಂತೆ, ಒಳ್ಳೆ ಬುದ್ಧಿ ಕಲ್ತಿದ್ದಾನಂತೆ. ಹೆಂಗೋ ಕಣವ ನನ್ನ ಮಗಳಿಗೆ ಹುಟ್ಟುತ್ತಾವೆ ನಾನು ಏನೇ ನೆಮ್ಮದಿ ಇತ್ತಿತ್ತಿಲ್ಲ, ಅಪ್ಪ ತಿನ್ಕೊಂಡು ಕಷ್ಟಪಟ್ಟದ ನನ್ನ ಮಗ. ಇನ್ಮೇಲಾರಿ ಅಚ್ಚುಕಟ್ಟಾಗಿದ್ರು ಸಾಕು ಕಣವ, ನನಗೆ ಅಷ್ಟೇ ಸಾಕು. ಅಯ್ಯೋ ಚೆನ್ನಾಗಿರ್ತಾಳೆ ಸುಮ್ಕಿನೇ ಮಗ, ಯಾಕೆ ತಲೆಗೆಡ್ಸ್ಕೊಂಡು, ಚೆನ್ನಾಗಿರ್ತಾಳೆ ಸುಮ್ಮನೀರು. ಅಯ್ಯೋ ಸುಮ್ಮನೀರು, ಏನಿಲ್ಲ ಯತ್ನೆ ಮಾಡಬೇಡ ನೀನು. ನೋಡೋಳ್ಗೆ ಹೆಂಗೆ ಅವಳು ಮೊದ್ಲು ಲಗ್ನಕ್ಕೆ ಮಾತ್ರ ಒಳ್ಳೆ ದುಡ್ಡು ಚೆನ್ನಾಗಿ ಸೇರ್ತು ಕಣೆ ಮಗ, ಏನಾರ ಆಗಲಿ. ಉಂಕನವ ಮಾತ್ರ ಅದು ಮಾತ್ರ ನಿಜ, ಒಳ್ಳೆ ನೆಮ್ಮದಿಯಾಗಿ ದುಡ್ಡು ಕಾಸು ಮಾತ್ರ, ದುಡ್ಡು ಕಾಸು ಕೊರತೆ ಆಗ್ಲಿಲ್ಲ ಕಣವ ಮಾತ್ರ. ಅಯ್ಯೋ ಅವನು ಮಗಳು ಎಲ್ಲವ ಹೊಂಟೋಗಿದ್ರಿ. ಅಯ್ಯೋ ನಾನು ಓಸಿ ಸತಿ ಬಂದಿದ್ದಾನ. ಓ ಕರ್ಗಮ್ಮ ಬವ್ವ ಬ ಕೂತ್ಕೋ, ಕ್ಯಾರ್ಗ್ ಹೋಗಿದ್ದು ಬಟ್ಟೆ ಒಗ್ಯಕ್ಕೆ ಹೋಗಿದ್ಲು, ಎಲ್ಲನೂ ಬಟ್ಟೆ ಬರೇನೋ ಹತ್ತ ಕುಂತೀವಿ ಕಣವ ಮದುವೆಗೆ. ತಾವು ಒಬ್ಳೆ ಸಾಕಾಯ್ತಾಳೆ ಅಂದ್ಬಿಟ್ಟು ಕುಂತ್ಕೊಂಡು ಓಸಿ ಕೊಟ್ಟೆ, ಜಾಲ್ಸ್ಕೊಂಡ್ಲು. ಓ ನಿನಗೆ ಹೆಂಗೆ ಹೇಳೋಣ ನಿಮಗೆ ಕತ್ತು ಹೋಗವ. ಅಲ್ಲಿ ಮದುವೆ ನೋಡಿದ್ರಲ್ವ ನೀವು ಎಲ್ಲಾನು ಮಾಡ್ತಾ ಕುಂತಿದ್ದೀರಲ್ಲ, ಏನು ಎಂತ ಅಂತ ನೀವು ತಲೆಗೆ ಎಡ್ಸ್ಕೊತಾ ಇದ್ದೀರಾ? ಇದೇ ಕರ್ಗಮ್ಮ, ಇದೇ ಹಿಂಗಂತ ನೀನು ನಡೆಯ ಮದುವೆಗೆ ಹಿಂಗ ಅಪ್ಸೆಕ್ನ ಮಾತಾಡಾರ? ಅಯ್ಯೋ ತಾಯಮ್ಮ, ನಾನು ಯಾಕೆ ಅಪ್ಸೆಕ್ನ ಮಾತಾಡನೆ? ವಾತಾರಿಂದ ಐದಾರು ಸತಿ ನಿಮ್ಮ ಮನೆ ತಗ ಬಂದೆ ಕಣವ್ವ. ಅಯ್ಯೋ ತಾಯಿ, ನಿಜಕ್ಕೂ ಒಂದು ದಿವಸ ಹೇಳ್ಬೇಕು ನಿಮಗೆ, ಹೆಂಗೆ ಹೇಳ್ಬೇಕು ಅಂತಾನೆ ಗೊತ್ತಾಯ್ತೇ ಇಲ್ಲ. ಅದೇನಕ್ಕ ಕರ್ಗಕ್ಕ ಅದೇನು ಹೇಳು? ಅಯ್ಯೋ ನ್ಯಾಯ ವಾತಾರೆ, ನಾನು ರೊಟ್ಟಿ ತಿನ್ಬಿಟ್ಟು ಎಲೆ ತಿತ್ತಿಲ್ವಲ್ಲ ತಾಡಿಲಿ ಒಂದು ಎಲೆ ಅದು ಇಸ್ಕೊಳ್ಳೋದ ಎಲೆನೂ ಒಂಚೂರು ಅಡ್ಕೆನೂ ಅಂದ್ಬಿಟ್ಟು ಕಾಳಿ ಮನೆ ತಕ ಹೋಯ್ತಿದ್ನ, ಅವ್ರು ಅವ್ವ ಇದ್ದಾಳೇನೋ ಅನ್ಕೊಂಡು ಹೋಗಿದ್ದೆ. ಅಲ್ಲಿ ಹೋದ್ರೆ ತಾಯಿ ಜೌರ ಸಿದ್ಧ ಎಲ್ಲವ ಮಾತಾಡ್ಕೊಂಡು ಕುಂತವ್ರೆ ಕಣ್ಮಗ. ಏನಮ್ಮ ಮಾತಾಡ್ತಿದ್ರು? ಅಯ್ಯೋ ಸಿದ್ಧ ನಿಮ್ಮೆಣ್ಣ ಪ್ರೀತಿಸ್ತಾ ಇದ್ದಾನಂತೆ ಕಣವ. ಅಲ್ಲ ಕಣಮ್ಮ ಕರ್ಗಮ್ಮ, ಏನೇನ ಮಾತಾಡ ಸುಮ್ಕಿರು. ಓ ಸರಿ ಬಿಡು, ನನ್ನ ಮಗಳು ಅಂತೇಳಮ್ಮ, ನೀನು ಒಳ್ಳೆ ಚೆನ್ನಾಗಂತ ಇದ್ದೀನಿ ನೀನು ಕಂದ್ಬಿಡು. ಅಯ್ಯ ನನ್ನ ಮಗಳು ಆ ಥರ ಬುದ್ಧಿ ಕಲ್ತಿಲ್ಲ ಕತೆ. ಅಯ್ಯೋ ತಾಯಿ, ನಾನು ನಿನ್ನ ಮಗಳು ಹಂಗೆ ಬುದ್ಧಿ ಕಲ್ತವಳೆ ಅಂತ ಅನ್ನ ಮಾತಾಡ್ಕತಿದ್ನಿ, ಹೇಳ್ತಾ ಇರೋದು ಕೇಳ್ಕೊ. ಅವಳನ್ನೇನೋ ಕೇಳಿದ್ರಂತೆ ಜಯಲಕ್ಷ್ಮಿಯ, ಅವ್ನು ಸಿದ್ಧ ಕೇಳೋದಂತೆ. ನನಗೆ ಅಂತೆ ಉದ್ದೇಶದಿಂದ ನೀನು ಕುಟ್ಟಿ ಯಾವಾಗಲೂ ನಾನು ಮಾತಾಡಿಲ್ಲ, ನನಗೆ ಇಷ್ಟಿಲ್ಲ ಅಂತ ನಿನ್ನ ಮಗಳು ಕಡ್ಡಿ ತುಂಡಂಗೆ ಹೇಳ್ಬಿಟ್ಟವಳೆ. ಕಡ್ಡಿ ತುಂಡಾಗಂಗೆ ಹೇಳೋಳೆ ಕಣವ, ನಿನ್ನ ಮಗಳ್ದು ಏನು ತಪ್ಪಿಲ್ಲ, ಅವಳ್ದೇನು ತಪ್ಪಿಲ್ಲ ಅಕ್ಕ ಸುಮ್ಕಿರು. ಅವನು ಇಷ್ಟಪಟ್ಟಿದ್ದಾನಂತೆ, ನನಗೆ ಇಷ್ಟ ಇಷ್ಟ ಅಂತ ಅವನು ಅಂತಿದ್ದ. ಅದಕ್ಕೆ ಅವನು ಜವರ ಓದ್ಕೊಂಡು ಹೋಗಿ ಮಾಡ್ಕೊಳ್ಳೋದ ಮದುವೆಯ, ಒಂದ್ಸಲ ತಾಲಿ ಕಟ್ಟಿದ್ಮೇಲೆ ಏನು ಮಾಡ್ಕೊಂಡವ್ರು ಅವರು ನೋಡೋಕ್ಕಾಯ್ತದೆ ಅಂತ ಹೇಳ್ತಿದ್ ನನ್ ಹೇಳ್ತಿದ್ದ. ಅದಕ್ಕೆ ಕಾಳಿ ತಗ ಬಂದಿದ್ರು ಕಣವ ಅವ್ರಿಬ್ರುವೆ, ಚವ್ರನು ಸಿದ್ದುನುವೆ. ಯಾಕೆ ಅಲ್ಲಿಗೆ ಯಾಕೆ ಬಂದಿದ್ರು? ಅವ್ವ ಇವತ್ತು ಕಾಳಿ ನಾನು ಸುಳ್ಳು ಹೇಳಿದ್ರೆ ಬೊತ್ತಳೆ, ನೀನು ನೋಡ್ಕೊಳ್ಳಿ ಬೊತ್ತಳೆ, ಅದೇನೋ ಕಪ್ಪು ಮಡಿಕೊಂಡಿದ್ದಾಳಂತೆ. ಅಣಗಚ್ಬಿಟ್ಟು ಇವಳು ಜ್ಞಾನ ತಪ್ಪಿಸ್ಬಿಟ್ಟು ಮೂಟೆ ಕಟ್ಬಿಡ್ತೀನಿ, ಬಂದು ಒಂದು ಹೊತ್ನಲ್ಲಿ ಹೊತ್ಕೊ ಹೊಂಟೋಗಿ ಅಂತ ಹೇಳ್ಕೊಟ್ಟವಳೆ ಕಣವ ಮನ್ನಾಳ್ ಮುಂಡೆ. ದುಡ್ಡು ಇಸ್ಕೊಂಡವಳೆ. ನನಗೆ ನೋಡ್ಬಿಟ್ಟು ನನಗೆ ಕೈ ಕಾಲು ನಡ್ಗತ್ಕೊಬಿಟ್ಟು ಅಂತೀನಿ ಕಣಮ್ಮ. ಈ ಬುದ್ಧಿ ಕಲಿಬೋದಮ್ಮ ಈ ಗತ್ಕೆಟ್ ಮುಂಡೆ, ಲೋಪರ್ ಮುಂಡೆ, ಗುರ್ಸಟಿ ಇವಳು. ಆ ಒಳಿ ಮೇಡ್ದಮ್ಮ ಬರ್ಲಲಿ, ನಾನು ಕಂಡ್ರೆ ಯಾಕ ಮಾಡಾಳು? ನಾನು ಕಂಡ್ರೆ ಆಯ್ಕಿಲ್ವಲ್ಲ ನನ್ನ ಲೋಪರ್ ಮುಂಡೆಗೆ. ಗಂಡ ನೋಡ್ರೆ ಅವನಂಗಾಡ್ತಾನೆ, ಅಲ್ಲಿ ಹೋಗಿ ಅಲ್ಲಿ ಚಾಡಿ ಬಿಟ್ಟು ಬಂದವಳೆ. ಈಗ ಇಲ್ಲಿ ನನ್ನ ಮಗಳನ್ನ ಓದ್ಕೊಂಡೋಗಕ್ಕೆ ಎಲ್ಲರೂ ಸೇರ್ಕೊಂಡು ಈ ಥರ ಈ ಕೆಲಸ ಮಾಡಿದ್ರೆ ಮನೆ ಉದ್ಧಾರ ಅದ, ಹಾಳು ಬಿದ್ದೋಕಿಲ್ವ ಮನೆಗಳು. ಎಲ್ಲಾರೇ ಒಂದು ಮದುವೆ ಮಾಡಾಗ ಆದ್ರೆ ಒಂದು ಸಹಾಯ ಮಾಡ್ಬೇಕು, ಇಲ್ಲಾಂದ್ರೆ ಮುಚ್ಕೊಂಡು ಸುಮ್ಮನೆ ಇರಬೇಕು. ಯಾಕಮ್ಮ ಹಿಂಗೆ? ನನ್ನ ಮಗಳು ಏನು ಅಂತ ಗೊತ್ತಿಲ್ವಮ್ಮ ನಿನಗೆ? ಅವನು ಅವ್ನು ಸಿದ್ಧ ಬತ್ತಿದ, ನಾವು ಮಾತಾಡ್ತಿದ್ದ ಪ್ರೀತಿಯಿಂದ, ಏನೋ ಅಣ್ಣ ತಂಗಿ ಅನ್ಕೊಂಡು ನಾವು ಅಯ್ಯೋ ಬಿಡು ಒಂತವಿದ್ದ ಈಗ ಆಟ ಆಡ್ತಿದ್ದೋ. ಆಗ್ಲಿಂದನೂ ಏನೋ ಸೊಲಿಗೆ ಏನು ಮಾತಾಡ್ತಾನೆ ಅಂತ ನಾವು ಅನ್ಕೊಂಡ್ರೆ ಈ ಥರ ಬುದ್ಧಿ ಯಾಕಲಿದವನು ಗೊತ್ತಾಕಿಲ್ವ ಅವನಿಗೆ? ತಾಯಿ ನಾನು ಹೇಳೋದ ಕೇಳು ನೀನು ಸಟ್ಟಿಗೆ. ಈಗ ಬತ್ತೀನಿ ಅಂದವಳೆ, ಅವಳು ಮಾಡಿದ ಪಿಳನು ಅವಳಿಗೆ ಉಲ್ಟಾ ಹೊಡಿಬೇಕು ಸರಿಯೇ? ಗೊತ್ತು ಗೊತ್ತು ಕಲಿಸ್ತೀವಿ ಬಿಡಮ್ಮ. ಈಗ ಹೇಳ್ದಲ್ ನೀನು ನೋಡ್ಕ ಮಾಡಿ ಬರ್ಲಿ, ಅವಳನ್ನೇ ತುಂಬ್ತೀವಿ ನೋಡ್ಕೊ ಮೂಟೆಗೆ, ಅವಳಿಗೆ ಹೆಂಗೆ ಕಲಿಸ್ತೀವಿ ಬುದ್ಧಿ ಅಂತ ನೋಡ್ತಾ ಇರಮ್ಮ ನೀನು. ಆ ಉಂಕನ್ ಸುಮ್ಮನಿರ್ ಮಗ, ಅಷ್ಟು ಮಾಡ್ ಮಗ, ನೀನ್ ತಲೆ ಯಾಕೆ ಕೆಡ್ಸ್ಕೊಂಡಿಯೇ? ಸರಿಯಾಗಿ ಕಲ್ಸ್ಬೇಕು, ಕಲ್ಸೋದು ಕಲಿಸ್ತಾ ಬುದ್ಧಿ ಸರಿಯಾಗಿ ಕಲಿಸ್ಬೇಕು ಅವಳನ್ನ. ಬತ್ತಾಳೆ ನೀ ಏನೋ ಪೂಸಿ ಮಾಡ್ಕೊ ಹೋಯ್ತೀನಿ, ಹೋಗ್ಬಿಟ್ಟು ಮೂಟೆ ಕಟ್ತೀನಿ ಒಂದು ಹೊತ್ನಲ್ಲಿ ಬನ್ನಿ ಅಂತ ಅಂದವಳೆ ಕಣವ. ನಿಮ್ಮ ಕಿವಿಗೆ ಹಾಕ್ಬೇಕಾಗಿತ್ತು, ನನ್ನ ಕಿವಿಲಿ ಕೇಳಿದೆ. ಅವ್ರ ಹಂಗನ್ನೇಕಾರ ಬುದ್ಧಿ ನಾನು ಕಲ್ತಿಲ್ಲ ಅವ್ವ. ಏನೋ ಒಂದು ಒಳ್ಳೇದಾಲಿ ತಬ್ಲು ಮಗ, ಪಾಪ ನೀನು ಕಷ್ಟಪಟ್ಟು ಸಾಕಿದಿ ಸಲ್ವಿದಿಯೇ ಅಂದ್ಬಿಟ್ಟು ನನಗೆ ಒಟ್ಟು ಹೇಳಕ್ಕೆ ಬಂದೆ ಅವ್ವ. ನಾನು ಹೇಳ್ದೆ ಅಂದ್ಬಿಟ್ಟು ಯಾರೂ ಹೇಳ್ಬೇಡಿ, ಮೊದಲೇ ಮಗ ಸೊಸೆ ಸರಿಯಿಲ್ಲ ನನಗೆ, ಅವ್ರು ಇವ್ರ ಸುದ್ದಿ ನಿನಗೆ ಯಾಕೆ ಅನ್ಕೊ ಬೈತಾರೆ. ಹೆಂಗೋ ಅನ್ಪಾಡು ಹತ್ತ ಕುಂತೀನಿ ಅವ್ವ, ನಾನು ಹೇಳ್ದೆ ಅಂತ ಹೇಳ್ಬೇಡಿ ಕಣ್ರವ್ವ ನಿಮ್ದು ಅಮ್ಮಯ್ಯ. ಇನ್ನೇನು ಅವಳೆ ಗೊತ್ತಳು ನಿಮಗೆ ಗೊತ್ತಾಯ್ತದೆ, ಸುಮ್ಮನೆ ರೀ. ಹ್ಞೂ ದುಡ್ಡು ಇಸ್ಕೊಂಡವಳೆ ಕಣವ ನಿನ್ನ ಮಗಳನ್ನ ಮೂಟೆ ಕಟ್ಬಿಟ್ಟು ಕರ್ಕೊಂಡು ಓಡೋಲಿ ಅಂದ್ಬಿಟ್ಟು ಮನೆ ಹಾಳು ಮುಂಡೆ ಮನೆ ಹಾಳು ಮಾಡಿ ಮಾಡಿ ತಾನೆ ಇವತ್ತು ಆ ಮಟ್ಟಕ್ಕೆ ಬುಲ್ ಕರಿತಿರೋದ ಮುಂಡೆ. ಏನು ಓಸಿಯ ನೋಡಮ್ಮ ನೋಡಮ್ಮ ಮನೆ ಹಾಳು ಮುಂಡೆ ಯಾವ ಥರ ಬುದ್ಧಿ ಕಲ್ತವಳೆ. ಕಲಿಸ್ತೀನಿ ಕಲಿಸ್ತೀನಿ ಸರಿಯಾಗಿ ಕಲಿಸ್ತೀವಿ, ಇನ್ನು ಯಾವ ಸುದ್ದಿಗೆ ಹೋಗ್ಬಾರ್ದು, ಅದೇ ಕೆಲಸ ಕರ್ಮ ಮಾಡೋದು ನಾವು. ಉಂಕಂತ ಮಾಡವ್ವ, ಉಂಕಂತ ಕಲಿಸಿ ಬುದ್ಧಿಯ. ಸರಿ ನಾನು ಹೋಯ್ತೀನಿ, ಅನುಮಾನ ಬಂದ್ಬಿಡ್ತದ ಅವಳಿಗೆ. ನನ್ನ ಅವಳು ನೋಡಿಲ್ಲ, ನಾನು ಕೇಳಿಸ್ಕೊಂಡಿದ್ದು ಗೊತ್ತಾಕಿಲ್ಲ, ಜಾಸ್ತಿ ಗೊತ್ತಿಲ್ಲ ಇರೋದು ಬೇಡ ಸರಿಯಾ? ಒಟ್ಟಿಗೆ ನಿಮ್ಮ ಹೆಣ್ಣು ಹುಷಾರು ಕಣವ, ಇವತ್ತು ಹೊತ್ಕೊಂಡು ಹೋಗಕ್ಕೆ ರೆಡಿ ಆಗವ್ರೆ. ಹ್ಞೂ ಸರಿ ಕಣಮ್ಮ ಆಯ್ತು. ನೋಡವ ಅನ್ನೇಕಾರ ಮುಂಡೆರ ಯಾವ ಥರ ಬುದ್ಧಿ ಕಲ್ತಿದ್ದಾಳವ ಮುಂಡೆ, ದಿರ್ದ್ರು ಮುಂಡೆ, ಯಾಕವ ನಮ್ಮ ಕಂಡ್ರಂಗ ಆಡಾಳು. ಬರ್ಲಿ ಬರ್ಲಿ ಸುಮ್ಕಿರ್ನೆ ಬರ್ಲಿ, ಅವಳು ಮಾಡಿದ್ದು ಅವಳಿಗೆ ಉಲ್ಟ ಹೊಡಿಬೇಕು, ಹಂಗೆ ಮಾಡಕ್ಕಾಯ್ತದೆ ತಲೆ ಕೆಡ್ಸ್ಕೊಂಡು. ಏನು ಮಾಡೋದವ ಈಗ ಮಗ, ಎಷ್ಟು ಮಾಡದ ಬಾಯ್ಲಿ ತಾಗಿ. ಏನವ? ಎ ಬೇ ಸೇ D E F G H I J K L M N O P Q R S T U V W X Y Z. ಆಮೇಲೆ ಇನ್ನೇನು ಹೇಳೋದು ಬಿಟ್ಬಿಟ್ಟೆ ನಾನು, ತಾನೇ ಅನ್ಸ್ಕೊತೀನಿ. One two three four five six seven eight nine ten. ಗೊತ್ತಾಯ್ತು ನಿಮಗ? ಹ್ಞೂ, ಸರಿ ಕಣವ, ಗೊತ್ತಾಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.